ಇಂದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಹುಬ್ಬಳ್ಳಿಯಲ್ಲೂ ಕೂಡ ವಿವಿಧೆಡೆ ಭಾಗಗಳಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸಲಾಗಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಹುಬ್ಬಳ್ಳಿಯ ನೃಪತುಂಗ ಬೆಟ್ಟದಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಭಾಗಿಯಾಗಿ ಯೋಗ ದಿನಾಚರಣೆಯನ್ನ ಆಚರಿಸಿದ್ದಾರೆ. ಹುಬ್ಬಳ್ಳಿಯ ನೃಪತುಂಗ ಬೆಟ್ಟದಲ್ಲಿ ಯೋಗ ದಿನವನ್ನ ಇಲ್ಲಿ ಕೂಡ ಆಚರಣೆ ಮಾಡಿದ್ದಾರೆ. ಜೊತೆಗೆ ಹುಬ್ಬಳ್ಳಿಯ ಬೇರೆ ಭಾಗದಲ್ಲೂ ಕೂಡ ವಿವಿಧೆಡೆ ಭಾಗದಲ್ಲೂ ಕೂಡ ಯೋಗ ದಿನಾಚರಣೆ ದಿನಾಚರಣೆಯನ್ನ ಆಚರಿಸಲಾಗಿದೆ. ಇನ್ನು ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಯೋಗವನ್ನ ಅಭ್ಯಾಸ ಮಾಡಲಾಗ್ತಾ ಇದೆ. ಸಾಕಷ್ಟು ಯೋಗ ಪಟುಗಳಿದ್ದಾರೆ ಇವತ್ತು. ಸಮೃದ್ಧ ಆರೋಗ್ಯಕ್ಕಾಗಿ, ಸಮೃದ್ಧ ದೇಹಕ್ಕಾಗಿ, ದೈಹಿಕ ಹಾಗೂ ಮಾನಸಿಕ ಒಂದು ದೇಹಕ್ಕಾಗಿ ಸಹಾಯವಾಗುವಂಥ ಯೋಗಾಭ್ಯಾಸ. ಯೋಗದಿಂದ ಸಾಕಷ್ಟು ಆರೋಗ್ಯ ಒಂದು ಸೌಲಭ್ಯಗಳು ದೊರೆಯುತ್ತೆ. ಸಾಕಷ್ಟು ರೋಗಗಳನ್ನು ದೂರ ಮಾಡುವಂಥ ಶಕ್ತಿ ಯೋಗಾಭ್ಯಾಸಕ್ಕಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ನೃಪತುಂಗ ಬೆಟ್ಟದಲ್ಲೂ ಕೂಡ ಯೋಗ ದಿನಾಚರಣೆಯನ್ನು ಆಚರಿಸಿದ್ದಾರೆ. ನೋಡಬಹುದು ನೀವು ಬೆಟ್ಟದಲ್ಲಿ ಯಾವ ರೀತಿಯಾಗಿ ಸಾಕಷ್ಟು ಜನ ಪಾಲ್ಗೊಂಡಿದ್ರು ಅನ್ನುವಂಥದ್ದು, ಪ್ರಾಣಾಯಾಮವನ್ನ ಮಾಡಿರುವಂಥದ್ದು, ವಿವಿಧ ಬಗೆಯ ಯೋಗ ಆಸನಗಳನ್ನ ಇವತ್ತು ನೃಪತುಂಗ ಬೆಟ್ಟದಲ್ಲಿ ಕೂಡ ಅವರು ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಭಾಗಿಯಾಗಿ ಯೋಗ ದಿನಾಚರಣೆಗೆ ಮತ್ತಷ್ಟು ಮೆರುಗನ್ನ ನೀಡಿದ್ರು. ಹುಬ್ಬಳ್ಳಿಯ ಒಂದು ನೃಪತುಂಗ ಬೆಟ್ಟದಲ್ಲಿ ಆಯೋಜನೆ ಮಾಡಿದಂಥ ಯೋಗ ದಿನಾಚರಣೆಯನ್ನ ಅಲ್ಲಿ ಆಚರಣೆ ಮಾಡಿದ್ದಾರೆ. ಅಥಣಿ ಪಟ್ಟಣದಲ್ಲೂ ಕೂಡ ಯೋಗ ದಿನಾಚರಣೆಯನ್ನ ನಡೆಸಿದ್ದಾರೆ. ತಾಲೂಕು ಆಡಳಿತದಿಂದ ಕಾರ್ಯಕ್ರಮ ಆಯೋಜನೆಯನ್ನ ಮಾಡಲಾಗಿತ್ತು. ಅಲ್ಲಿ ಯೋಗ ದಿನಾಚರಣೆಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಅವರು ಭಾಗಿಯಾಗಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಯೋಗ ಗುರು ಭವರ್ಲಾಲ್ ಆರ್ಯರಿಂದ ಯೋಗಾಭ್ಯಾಸವನ್ನ ಮಾಡಿಕೊಡ್ಲಾಗಿತ್ತು. ಅವರು ಅಲ್ಲಿ ಎಲ್ರಿಗೂ ಯೋಗಾಭ್ಯಾಸವನ್ನ ಹೇಳ್ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಯೋಗಾಭ್ಯಾಸದಲ್ಲಿ ಸಾವಿರಾರು ಜನರು ಭಾಗಿಯಾಗಿದ್ರು. ಶಾಸಕರಷ್ಟೇ ಅಲ್ಲದೆ ಸಾವಿರಾರು ಜನರು ಯೋಗಾಭ್ಯಾಸದಲ್ಲಿ ಭಾಗಿಯಾಗಿದ್ರು.
ಅವರಿಗೆ ತುಂಬ ಹೃದಯದ ಧನ್ಯವಾದ.
ಅಥಣಿ ಪಟ್ಟಣದಲ್ಲಿ ನಡೆದಂತ ಯೋಗ ದಿನಾಚರಣೆ ಇದು. ತಾಲೂಕು ಆಡಳಿತದಿಂದ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಯೋಗ ಗುರುಗಳಾಗಿರುವಂತ ಭವರ್ಲಾಲ್ ಆರ್ಯರಿಂದ ಯೋಗಾಭ್ಯಾಸವನ್ನ ಮಾಡಿಸಲಾಗಿದೆ. ಇವತ್ತು ಸಾಕಷ್ಟು ಜನರಿಗೆ ಅವರು ಒಂದು ಯೋಗ ಅಭ್ಯಾಸವನ್ನ ಹೇಳ್ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಯೋಗವನ್ನ ಮಾಡಬೇಕು, ಯಾವ ರೀತಿಯಾಗಿ ನಾವು ದಿನನಿತ್ಯದಲ್ಲಿ ಯೋಗ ಅಭ್ಯಾಸದಲ್ಲಿ ತಡ್ಕೊಳ್ಬೇಕು, ಯೋಗ ಅಭ್ಯಾಸವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನರಿಗೆ ಹೇಳ್ಕೊಂಡೆ ಇವರು ಕೂಡ ಯೋಗಾಭ್ಯಾಸವನ್ನ ಅಲ್ಲಿ ಮಾಡಿದ್ದಾರೆ.
ಧನ್ಯವಾದಗಳನ್ನ. ಮುಂದಿನದಾಗಿ ಇವತ್ತಿನ ಭವರ್ಲಾಲ್ ಆರ್ಯ ಅಂತಾರಾಷ್ಟ್ರೀಯ ಯೋಗ ಗುರುಗಳು ವಾದಿಗಳು.
ನಿಧಾನವಾಗಿ ಮೇಲೆ ಅಭ್ಯಾಸ ಮಾಡಬಾರ್ದು.
ಆಗಿರ್ಬೋದು, ನಮ್ಮ ಭಾರತ ರಾಜ್ಯಪಾಲರು ಎಲ್ಲರೂ ಇವತ್ತಿನ ಈ ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾರಂಭ.
ನಾನು ಹೆಚ್ಚಿಗೆ ಮಾತನಾಡಲಾರದೆ, ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ, ಯೋಗವನ್ನ ಮಾಡಬೇಕಾಗಿರ್ತಕ್ಕಂಥ ಒಂದು ವೇದಿಕೆ. ಈ ವೇದಿಕೆಯನ್ನ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಆರೋಗ್ಯವಂತ ಸಮಾಜವನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಪಣ ತೊಡೋಣ. ಮುಂದಿನ ದಿನಮಾನದಲ್ಲಿ ನಾವು ಕೂಡ ಯೋಗಿಗಳಾಗೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಕೆಲವು ದಿನಗಳಿಂದ ಇತ್ತೀಚೆಗೆ ನಾವು ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಾಗಿದೆ ಮತ್ತು ಅದು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ನಾವು ಗ್ರಾಮೀಣ ಪ್ರದೇಶದಲ್ಲಿ ಹೋದಾಗಲಿ, ಪಟ್ಟಣದಲ್ಲಿ ಹೋದಾಗಲಿ, ಇವತ್ತಿನ ದಿವಸ ಅತಿ ಹೆಚ್ಚು ರೋಗ ನಮ್ಮಲ್ಲಿ ತೊಡಗಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು ಬಿ ಪಿ, ಇನ್ನೊಂದು ಶುಗರ್. ಅದರ ಜೊತೆಗೆ ಬಹಳ ದೊಡ್ಡ ಆತಂಕಕಾರಿ ಸಂಗತಿ ಅಂತಂದ್ರೆ ಕ್ಯಾನ್ಸರ್ ಅಂತಕ್ಕಂಥ ಮಹಾಮಾರಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೀತಾ ಇದೆ. ಅದನ್ನ ನಿಯಂತ್ರಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಹೊಣೆಯಾಗಿದೆ. ನಾವು ಆಹಾರ ಪದ್ಧತಿಯನ್ನು ಬದಲು ಮಾಡಬೇಕಾಗಿದೆ. ಅದರ ಜೊತೆಗೆ ಯೋಗದಿಂದ ಅದನ್ನ ನಿಯಂತ್ರಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅಥಣಿಯ ತಾಲೂಕಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಇದ್ರ ಬಗ್ಗೆ ಹೆಚ್ಚು ಅರಿವನ್ನ ಮೂಡಿಸಿ ಪ್ರತಿಯೊಬ್ಬರಿಗೂ ಕೂಡ ಇದರ ಲಾಭದ ಬಗ್ಗೆ.